ಒಮ್ಮೆ ಒಬ್ಬ ಪ್ರಾಮಾಣಿಕ ಮರ ಕಡಿಯುವವನು ನದಿಯ ತೀರದಲ್ಲಿ ಮರ ಕಡಿಯುತ್ತಿದ್ದ. ಮರ ಕಡಿಯುತ್ತಿದ್ದಾಗ ಆತನ ಕೊಡಲಿ ಕೈತಪ್ಪಿ ನದಿಯಲ್ಲಿ ಬಿದ್ದು ಹೋಯಿತು. ಅವನು ತುಂಬ ದುಃಖದಿಂದ ದೇವರ ಹೆಸರನ್ನು ಜಪಿಸುತ್ತಾ ಅಳತೊಡಗಿದ. ಆ ಸಮಯದಲ್ಲಿ ದೇವರು ಆತನ ಮುಂದೆ ಪ್ರತ್ಯಕ್ಷನಾದರು. ದೇವರು ಕೇಳಿದರು, ಏನಾಗಿದೆ ಮಗನೇ, ಯಾಕೆ ಅಳುತ್ತಿದ್ದೀಯಾ? ದೇವತೆ, ತನ್ನ ಜೀವನೋಪಾಯವಾದ ಏಕಮಾತ್ರ ಸಾಧನವಾದ ಕೊಡಲಿ ನೀರಿನಲ್ಲಿ ಬಿದ್ದಿದೆ. ದೇವರು ನದಿಯಲ್ಲಿ ಮುಳುಗಿ ಒಂದು ಚಿನ್ನದ ಕೊಡಲಿ ತೆಗೆದುಕೊಂಡು ಬಂದು ಕೇಳಿದರು, ಇದು ನಿನ್ನದೆಯಾ? ಇಲ್ಲ ದೇವತೆ, ಅದು ನನ್ನದಲ್ಲ. ನಂತರ ದೇವರು ಒಂದು ಬೆಳ್ಳಿಯ ಕೊಡಲಿ ತೋರಿಸಿದರು. ಮತ್ತೊಮ್ಮೆ ಮರ ಕಡಿಯುವವನು, ಇದೂ ಕೂಡ ನನ್ನದಲ್ಲ ದೇವತೆ ಎಂದನು. ಆಗ ದೇವರು ಇದಾದ ಕಬ್ಬಿಣಿಯ ಕಬ್ಬಿಣದ ಹಳೆಯ ಕೊಡಲಿ ತೋರಿಸಿದಾಗ ಅವನು ಹರ್ಷದಿಂದ, ಹೌದು ದೇವತೆ, ಇದು ನನ್ನದೇ ಎಂದು ಹೇಳಿದ. ದೇವರು ಆತನ ಪ್ರಾಮಾಣಿಕತೆಗೆ ಸಂತೋಷಪಟ್ಟು, ನೀನು ಸತ್ಯವಂತನಾದೆ, ಈ ಮೂರು ಕೊಡಲಿಗಳನ್ನು ನಿನಗೇ ಕೊಡುತ್ತೇನೆ ಎಂದು ಆಶೀರ್ವದಿಸಿದರು. ಪ್ರಾಮಾಣಿಕತೆ ಎಂದಿಗೂ ಫಲಿಸುತ್ತದೆ. ಸತ್ಯವನ್ನು ಹೇಳುವವನು ದೇವರಿಂದಲೂ ಪ್ರಶಂಸೆಯನ್ನು ಪಡೆಯುತ್ತಾನೆ.